ಸರ್, ಇದು ಧರ್ಮಸ್ಥಳ ಸಂಘದವ್ರು ಭಾರಿ ಟಾರ್ಚರ್ ಆಗಿಬಿಡೈತೆ ರೀ ನಮ್ಗೆ.
ಏನು ಟಾರ್ಚರ್ಮ?
ಸರ್, ಸಂಘನ ಕಟ್ತಿದ್ವಿ ಸರ.
ಹಾಂ.
ಲೋನು ನಾವು 3 ಲಕ್ಷ ರೂಪಾಯಿ ಲೋನ್ ಮಾಡ್ಸಿನಕ್ಕೆ ಮತ್ತೊಂದು ಭೀಮಾ ಜ್ಯೋತಿ ಅಂದು ಬಾಂಡ್ ಮಾಡ್ಸಿವಿ ಸರ.
ಹಾಂ.
ಒಬ್ರು ಉಳಿತಾಯದ್ದು ಶಾರ್ಟೇಜ್ ಬಂದೈತೆ ಅಂದ್ರೆ, ಉಳಿತಾಯದ್ದು ಏನು ಶಾರ್ಟೇಜ್ ಬಂದದ್ದಲ್ಲ ರೀ, ಅವ್ರು ಏನು ಮಾಡಿದ್ರೋ ಗೊತ್ತಿಲ್ಲ. ನಾನು ಬುಕ್ ಬರ್ತಿದ್ದೆ.
ಹ್ಞೂ.
130 ರೂಪಾಯಿ ಶಾರ್ಟೇಜ್ ಇದಾಗೈತಿ ಅಂದರು.
ಹ್ಞೂ.
ಅದನ್ನು ನಾವು ಕಟ್ಕೊಂತೇವಿ, ಲೋನ್ ಮಾಡಿರಿ ಅಂದ್ರೆ ಏನಾನ ಮಾಡಲಿ ನಮ್ಮ ಕೂಡ ಜಗಳ ತಕ್ಕಂದು ಹೋದ್ರಿ 6ನೇ ತಿಂಗ್ಳಾಗ.
ಹ್ಞೂ. ಹ್ಞೂ.
6ನೇ ತಿಂಗ್ಳಾಗ ಹೋಗಿ ತಕ್ಕಂದು ಹೋಗಿ ಒಂದು 6 ವಾರ ಕಟ್ಟಿರಿ ಅಂದ್ರೆ, ನಾವು 6 ವಾರ ಕಟ್ಟೋದಾಗಲ್ಲ, ನಮ್ಗೆ ಆರಾಮ ಇದ್ದಿದ್ದಿಲ್ಲ ರೀ, ಹಾವು ಕಡ್ದು.
ಹ್ಞೂ. ಹ್ಞೂ.
ನಾವು ಆಸ್ಪತ್ರೆ ತೋರಿಸ್ಬೇಕು ಮತ್ತು ಲೋನ್ ಕೊಡಿರಿ ಅಂದ್ರೆ ಕೊಡಲಿಲ್ಲ ರೀ. ಅಲ್ಲಿಂದ ಒಂದು 4-5 ವಾರ ಕಟ್ಟಿದ್ರಿ.
ಹ್ಞೂ.
ಇತ್ತಾಗ ಎಲ್ಲರೂ ಕಟ್ಟೋದು ಬಿಟ್ರಿ. ಈ ಮನೆ ಮನೆಗೆ ಹೋಗಿ ಜಗಳ ಹಚ್ಕೊಂಡು ನಿಂತ್ಕೊಳಕತ್ತ SP SS sir.
ಹ್ಞೂ.
ವಾರ GST ಮುರ್ಕೊಂತಾರೆ ಸರ.
ಹ್ಞೂ.
ಆಮೇಲೆ CHN ಒಂದು 379 ರೂಪಾಯಿ ಮುರ್ಕೊಂತಾರೆ ರೀ ತಿಂಗಳಿಗೊಮ್ಮೆ.
ಹ್ಞೂ. ಹ್ಞೂ.
PRK ಮುರ್ಕೊಂತಾರೆ ರೀ, ವಾರಕ್ಕೆ 40 ರೂಪಾಯಿ ಮುರ್ಕೊಂತಾರೆ ರೀ 2 ಲಕ್ಷಕ್ಕೆ.
ಹ್ಞೂ.
ಆಮೇಲೆ ಇನ್ನೂ ಜಾಸ್ತಿ ಇಲ್ಲಿ ಮನಿದು ಇದನ್ನು ಬಾಡಿಗೆ ಸತಿ ಮುರ್ಕೊಂಡು ನಮ್ಮ ಮೇಲೆ ಹಾಕ್ಯಂತಾರೆ.
ಹ್ಞೂ.
ಕಂಪ್ಲೇಂಟ್ ಕೊಡು ಅಂದರೆ ಅವ್ರ ಸಂಬಂಧಿಕರು ಅದಾರಂತೆ, SP ಸಂಬಂಧಿಕರು ಕೊಡೋಗ್ರಿ ಕಂಪ್ಲೇಂಟ್, ಅವ್ರು ಏನು ಮಾಡ್ತಾರೆ ಅಂತಾರೆ.
ಹ್ಞೂ.
ನನ್ನಂತಲ್ಲಿ ಭೀಮಾ ಜ್ಯೋತಿ ಒಂದು LIC bond ಐತಿ ಹೊಸ್ದಾಗಿ ಮಾಡಿಸಿದ್ದು, ಅವರು ನನ್ನ ಕೈಯಾಗ ಕೊಡು ಅಂದ್ರೆ ಕೊಟ್ಟಿಲ್ಲ ರೀ ಸರ್.
ಹ್ಞೂ. ಹ್ಞೂ.
ಅದಕ್ಕೆ ಏನು ಮಾಡೋದು ಸರ್?
ಲೆಕ್ಕ ಕೇಳಿಮ್ಮ, ಒಂದು ವಿಡಿಯೋ ಮಾಡ್ಕೊಳ್ಳಿ.
ಹ್ಞೂ ಸರ್, ಲೆಕ್ಕ ಕೇಳಿ ಕೊಡಾಕೊಲ್ರಿ ಸರ್ ನಮ್ಗೆ. ಇದನ್ನ
ಮತ್ತೆ ನೀವೇ ದುಡ್ಡು ಕೊಡ್ತೀರಾ? ಲೆಕ್ಕ ಕೇಳಬೇಕು ಅವರು.
ಬ್ಯಾಂಕ್ ಪಾಸ್ಬುಕ್ ಕೊಡು ಅಂದ್ರೆ ಅವಾಗ ಕೇಳ್ಬೇಕು, ಈಗ ಯಾಕೆ ಕೇಳ್ತೀರಿ ಅಂತಾರೆ ರೀ ಫೋನ್ಯಾಗ.
ಹ್ಞೂ. ಆಯ್ತು, ಇವಾಗ ಗೊತ್ತಾಯ್ತು, ಇವಾಗ ಕೇಳ್ತಾ ಇದ್ದೀವಿ. ನೀನು ಅವಾಗಲೇ ಯಾಕೆ ಕೊಡಲಿಲ್ಲ?
ಹಾಂ, ಇವಾಗ ಗೊತ್ತಾಗೈತಿ. ಹ್ಞೂ ರೀ,
ನೀನು ಅವಾಗಲೇ ಯಾಕೆ ಕೊಡಲಿಲ್ಲ ಪಾಸ್ಬುಕ್ಕು? ನೀನು ಅವಾಗಲೇ ಯಾಕೆ ಹೇಳಿಲ್ಲ ಹಿಂಗೆ ಮೋಸ ಆಗುತ್ತೆ ಅಂತ? ನನಗೆ ಈಗ ಮೋಸ ಗೊತ್ತಾಯ್ತು, ಇವಾಗ ಕೊಡು.
ಅದನ್ನೇ ಕೇಳಿದ್ವಿ ಸರ್. ಈಗ ಇದನ್ನ ಯಾರಿಗೆ ಲಾಭಾಂಶ ಹೊಸ ಮಂದಿ ಕೊಟ್ಟಾರಿ, ನಮ್ಗಂತ 11 ವರ್ಷ ಆತು ರೀ, ಒಂದು ಲಾಭಾಂಶನೂ ಕೊಟ್ಟಿಲ್ಲ ರೀ.
ಆ ದುಡ್ಡು ಎಲ್ಲಿ ಹೋಗ್ತಿದೆ? ಅದನ್ನು ಬಡ್ಡಿಗೆ ಬಿಟ್ಟಿದ್ದಾರಾ? ಯಾವ್ದಾದ್ರು ಬ್ಯಾಂಕಲ್ಲಿ ಹಾಕೊಂಡಿದ್ದಾರಾ? ನಿಮ್ಮ ದುಡ್ಡಿಗೆ ಬಡ್ಡಿ ನಿಮ್ಗೆ ಕೊಡ್ತಾ ಇದ್ದಾರಾ?
ಹ್ಞೂ ಸರ್.
ಲಾಭಾಂಶ ಯಾಕೆ ಕೊಡಬೇಕು ಅವ್ರು? ಲಾಭಾಂಶ ಅವರು ನಿಮ್ಮ ದುಡ್ಡು ಬಡ್ಡಿ ತಾನೇ ಕೊಡಬೇಕಾಗಿರೋದವರು.
ಹ್ಞೂ ಸರ್. ಹ್ಞೂ ಸರ್. ಸರ್, ಲೋನ್ ಯಾರು ತಕೊಂಡಿರ್ತಾರೆ ಅವ್ರು ಎಷ್ಟು ಲಾಭಾಂಶ ಅಂತ ರೀ. ಈಗ ಹಂಗೆ ಲೋನ್ ತಕರ್ಲಿಲ್ಲ ಉಳಿತಾಯ ಕಟ್ಟಿರ್ತಾರಲ್ಲ ರೀ, ಅವ್ರಿಗೆ ಲಾಭಾಂಶ ಇಲ್ಲ ರೀ ಸರ್.
ಯಾರು ಹೇಳಿದ್ದು?
ಇಲ್ಲಿ ಸಂಘದಾಗ ಹಂಗೆ ಮಾಡಕತ್ತಾರೆ ಸರ್.
ಯಾರು?
ಈ ಇದ್ರ ಧರ್ಮಸ್ಥಳ ಸಂಘದವ್ರು ಮಾಡಕತ್ತಾರೆ ಹಿಂಗೆ.
SPಗಳ? ಮತ್ತೆ ನಿಮ್ಮ ದುಡ್ಡು ಯಾಕೆ ಸುಮ್ಮನೆ ಸುಮ್ಮನೆ ಕೊಡ್ತಾ ಇದ್ದೀರಾ ಹಂಗಾರೆ?
ನಮಗೆ ಒಟ್ಟು 10 ಮಂದಿಗೆ ಲಾಭಾಂಶನೆಲ್ಲ ಏನೂ ಕೊಟ್ಟಿಲ್ಲ ರೀ ಸರ್. ನೀವು ಇವತ್ತಿನ ಆ ಥರ ನಿಲ್ಲಿಸಿ ಇವತ್ತು ಮತ್ತೆ ನಿಲ್ಸಿ ಇವತ್ತು ಬಂದು ಸರ್ ಕರ್ಕೊಂಬರ್ತಾನೆ ಅಂತ ಬಂದ.
ನೀವೆಷ್ಟು? ಹಾಂ, ಆಯಿತು. ಎಷ್ಟು ದಿನ ಆಯಿತು ನೀವು ನಿಲ್ಲಿಸಿ?
ಸಂಘ ಕಟ್ಟೋದು ಬಿಟ್ಟು ಸರ 7 ತಿಂಗ್ಳು ಆತು ಸರ್.
ಹಾಂ,
7ನೇ ತಿಂಗಳಿಂದ ಬಿಟ್ಟೇವಿ ಸರ್.
ಹೌದಾ?
ಆವಾಗ ಒಟ್ಟು ಇವಾಗ ಒಟ್ಟು ಕಟ್ಕೊಂಡ್ರಿ ಒಮ್ಮೆಗೆ ಒಂದು ಆಕಳ ಮಾರಿ, ನನ್ನ ಮನೆಗಿಂದ ಆಕಳ ಮಾರಿ ಒಮ್ಮೆ 20,000 ಕಟ್ಟೇನಿ ಸರ್.
ಹಾಂ.
ಈಗ ಒಟ್ಟು ಅಮೌಂಟ್ ಅಲ್ಲಿಂದ ಇಲ್ಲಿಂದ ಒಟ್ಟು ಅಮೌಂಟ್ ರೌಂಡ್ ಅಮೌಂಟ್ ಕಟ್ಟು ಅಂತ ನಿಂತಾಳ್ರಿ.
ಹಾಂ.
ಅದಕ್ಕೆ ನಮ್ಮ ಮನ್ಯಾಗ ಏನು ರೊಕ್ಕದ ಮಳೆ ಇಲ್ಲ ಸುರೇಶಕ್ಕ, ನಿಮ್ಮ ಅಪ್ಪನ ಮನೆಯಿಂದ ಕೊಟ್ಟಲ್ಲ ರೊಕ್ಕನ ಅಂತ ಕೇಳಿದೆ ಸರ್.
ಸರಿ, ಒಳ್ಳೇದೇ ಹೇಳಿದಿರಲ್ಲ, ಮತ್ತಿನ್ನೇನು?
ಹಾಂ, ನನ್ನ ಮನೆಗೆ ಬಾ, ನಿನ್ನ ಚಪ್ಪಲ್ ತಗೊಂಡು ಹೊಡಿತೀನಿ ಅಂತ ಹೇಳಿ. ಇನ್ನೂ ಏನು ಹೇಳ್ಬೇಕು ಸರ್?
ಹಂಗಂದ್ರ?
ಭಾರಿ ಟಾರ್ಚರ್ ಕೊಡ್ತಾರೆ ರೀ ಆಕಿ.
ಅಲ್ಲ, ಈ ಧರ್ಮಸ್ಥಳ ಸಂಘದವರು, ಹಾಂ, ಈ ಧರ್ಮಸ್ಥಳ ಸಂಘದವರು, ಹಾಂ ಹೇಳಿ.
ಈಗ 2 ವರ್ಷ ಆತು ರೀ ಸೇರ್ಕೊಂಡು ಆಕಿ. ಹಾಂ ಸರ್, 2 ವರ್ಷ ಆತು ಸರ್. ಹಾಂ ಸರ್, 2 ವರ್ಷ ಆತು ರೀ ಈಗ ಸೇರ್ಕೊಂಡು SP.
ಹಾಂ.
ಮೊದ್ಲಿನ SPಗಳು ಚಲೋ ಇದ್ರಿ ಸರ್.
ಹ್ಞೂ.
ಈಗ ಮನೆ ಮನೆಗೆ ಹೋಗಿ ಟಾರ್ಚರ್ ಅವರಿಂದ ಇವ್ರಿಗೆ ಇದನ್ನು ಹಚ್ಚೋದು, ಜಗಳ ಹಚ್ಚೋದು ಅದನ್ನ ಮಾಡ್ತಾಳೆ ಸರ್.
ಹಾಂ, ಅಷ್ಟೇ ಅವ್ರ ಕೆಲಸ.
ಜಗಳ ಹಚ್ಚಿ ಒಂದೇ ದಿವ್ಸದಾಗ ನಿಂತು ಖಾಲಿ ಮೇಲೆ 20,000 ಕಟ್ಸ್ಕೊಂಡಾರ ಇವ್ರು.
ಹ್ಞೂ.
ಮನ್ಯಾಗ ಹಿಂಡ ಹಾಕಕ್ಕೆ ಮಾರಿ ಕಟ್ಟೇನಿ ರೀ ಸರ್.
ಅವರೇ ರೌಡಿಗಳವರು?
ಏನು ರೋಡಿ ಆಗಿದ್ದಾರೆ ಸರ್.
ಯಾರು, ಹೆಣ್ಮಕ್ಳ?
ಅವ್ರ ಲೈಸೆನ್ಸ್ ಇಲ್ಲ ಏನಿಲ್ಲ ಸರ್. ಇದು ಅಲ್ಲ, ಈಗ ಗೌರ್ಮೆಂಟ್ ಮಾಡ್ತೀವಿ ಸರ್.
ಹ್ಞೂ.
ಇದು ಲೈಸೆನ್ಸ್ ಇಲ್ದಾರ್ದು ಇದ್ದಾರ್ದು ಕಟ್ಬೇಕು, ಇಲ್ದಾರ್ದು ಕಟ್ಬೇಕು. ಜನಕ್ಕೆ ಅಷ್ಟು ಟಾರ್ಚರ್ ಆಗಿಬಿಟ್ಟೈತಿ ಇವ್ರದ್ದು.
ಓಕೆ. ಅಲ್ಲ, ಈಗ 7 ತಿಂಗಳಾಯ್ತು ನೀವು ಕಟ್ಟೋದನ್ನ ಬಿಟ್ಟು ಧರ್ಮಸ್ಥಳ ಸಂಘದಲ್ಲಿ ಹಣ ತಗೊಂಡಿದ್ದು.
ಹಾಂ, ಬಿಟ್ಟೇವೆ ರೀ ಸರ್, 7 ತಿಂಗ್ಳು ಆತು. ಹ್ಞೂ ಸರ್.
ಇವಾಗ ಯಾಕೆ ಮತ್ತೆ ಬಂದಿದ್ದಾರೆ ಅವರು? ಹೋಗ್ಲಿ, ಏನೋ ಕೇಸ್ ಗೀಸ್ ಹಾಕಿದಾರಾ?
ಬುಕ್ ಸತಿ ತೊಗೊಂಡು ರೀ ಸರ್.
ನೋಟಿಸ್ ಕಳಿಸಿದಾರೆ?
ಬುಕ್ ಸತಿ ನಮ್ಮ ಬುಕ್ ನನ್ನ ತಲೆ ಇತ್ತು, ಬುಕ್ ಇಸ್ಕೊಂಡು ರೀ.
ಏ, ಯಾಕೆ ಕೊಟ್ರಿ ನೀವು?
ಎಲ್ಲಿ ನೀವು ಅಷ್ಟು ನಮ್ಮ ಸಂಘದವ್ರು ಹೊಸು ಸೇರಿ ಕಚ್ಚೆ ಕುಚ್ಚಿ ಕಚ್ಚೆ ಕುಚ್ಚಿ ಅಂದ್ರೆ ಬುಕ್ ನಮ್ಮ ಕೈ ಬೇಕು ನಿಮ್ಮ ಕೈ ಬೇಕು ಏನು ಕೊಡಕ್ಕೆ ಹೋದ್ರೆ ನಾನು ಅಲ್ಲಿ ನೀನು ಅಲ್ಲಿ ಅನ್ಲ ಆಕಿ ತಗೊಂಡು ಯಾರು ಸರ್.
ಹ್ಞೂ, ಆಯ್ತು. ಇವಾಗ ಏನು ನೋಟಿಸ್ ಕೊಟ್ಟಿದ್ದಾರೆ ಅವ್ರು ನಿಮಗೆ?
ಯಾರು ನೋಟಿಸ್ ಇಲ್ಲ ರೀ, ಏನಿಲ್ಲ ರೀ
ಹ್ಞೂ, ಓಕೆ. ಈಗ ಅದು ಸುಳ್ಳು ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತಮ್ಮ? ಅಲ್ಲಿ ನಡೀತಾ ಇರೋದೆಲ್ಲ ಸುಳ್ಳು, ಮೋಸ ಅಂತ ಹೇಗೆ ಗೊತ್ತಾಯ್ತು?
ಸರ್. ನಿಮ್ಮ ಚಾನಲ್ ಅದನ್ನ ಆಮೇಲೆ ಇವರು ಮಂಟಣ್ಣವ್ರ ಚಾನಲ್ ಅದನ್ನು ಕೂಡ ನೋಡ್ತೇವೆ ರೀ ಸರ್.
ಹ್ಞೂ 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 ಹ್ಞೂ
ನಾವು ನೋಡಾಕತ್ತಿ ಒಂದು ವರ್ಷ ಆತು ಸರ್. ಈಗ ನಿಮ್ಮ ನಂಬರ್ ಸಿಕ್ಕ ನನಗೆ ಒಂದು ತಿಂಗ್ಳು ಆತು ರೀ. ಮೊನ್ನೆ ಒಮ್ಮೆ ಹಚ್ಚಿದ್ರಿ, ಹೋಗತ್ತೆಲ್ಲ ಅಂದು ಚೆಕ್ ಮಾಡಿದ್ರಿ ಸರ.
ಹ್ಞೂ ಹ್ಞೂ
ಹಾಂ, ನೀವು ಮಾತಾಡಿದ್ರಿ, ನಾನು ಭರತ್ ನಿಮಿಷದಿಂದ ಹೇಳಿದ್ರಿ ಅಷ್ಟೇ ರೀ.
ಹ್ಞೂ, ಆಯ್ತು. ಇವಾಗ ನೀವೇನು ಕಟ್ಟಕ್ಕೆ ಹೋಗಬೇಡಿ.
ಹ್ಞೂ ಸರ್.
ನಿಮ್ಗೆಲ್ಲ ದಾಖಲೆಗಳು ಕೊಟ್ಟರೆ ಮಾತ್ರ ಕಟ್ಟಿ, ಇಲ್ಲಾಂದ್ರೆ ಏನೂ ಮಾಡಬೇಡಿ.
ಹ್ಞೂ ಸರ್. ಹ್ಞೂ ಸರ್.
ಬೇಕಾದ್ರೆ ಅವರೇ ಕಂಪ್ಲೇಂಟ್ ಕೊಟ್ಕೊಂಡು ಅವರೇ ಕೋರ್ಟಿಗೆ ಕರ್ಕೊಂಡು ಹೋಗ್ಲಿ, ಕೋರ್ಟಲ್ಲೇ ಬಂದು ಕಟ್ಟೋಣ.
ಹಾಂ, ಅದಕ್ಕೆ ಹೇಳ್ತೀವಿ ನೀ ಯಾವ ಬ್ಯಾಂಕ್ ನಮ್ಮ ಬ್ಯಾಂಕಿಗೆ ಕೊಡು, ನಾ ಹೋಗಿ ಅಲ್ಲಿ ಕಟ್ತೇವೆ. ಇಲ್ಲ ಕೋರ್ಟಿಗೆ ನಮ್ಗೆ ನೋಟಿಸ್ ಕಳಿಸು, ಅಲ್ಲಿ ಕೋರ್ಟ್ನಾಗ ಏನಾಕತ್ತೆ ಅದನ್ನ ಕಟ್ತೇನೆ ಅಂತ ಹೇಳಿ ಸರ್.
ಹಾಂ, ಅಷ್ಟೇ. ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕಟ್ಟೋಣ, ತೊಂದರೆ ಇಲ್ಲ.
ಹ್ಞೂ ಸರ್.
ಮನೆ ಹತ್ರ ಬಂದು ಧಮಕಿ ಹಾಕೋಂಥದ್ದು ಏನೂ ಇಲ್ಲ.
ಅದು ನಾನು ಇಬ್ಬರು.
ಮಾಡಿದ್ರೆ ಒಂದು ವಿಡಿಯೋ ಮಾಡ್ಕೊಂಡು ಕಳಿಸಿ, ಅದು ನಾನು ಎಲ್ಲರ ಕಡೆನೂ ಸ್ಪ್ರೆಡ್ ಮಾಡ್ತೀನಿ.
ಹ್ಞೂ ಸರ್. ಹ್ಞೂ ಸರ್.
ಈ ಥರ ಮನೆ ಹತ್ರ ಬಂದಿದ್ದಾರೆ, ಈ ಥರ ಲೇಡಿ ರೌಡಿಗಳು ಅಂತ. ಅವಾಗ ಜನನೇ ಅವ್ರಿಗೆ ಉಗಿಬೇಕು
ಹ್ಞೂ ಸರ್. ಹ್ಞೂ ಸರ್.
ಅಷ್ಟೇ. ಹೆಣ್ಮಕ್ಳಿಗೆ ಶತ್ರು. ಈ ಹೆಣ್ಮಕ್ಳು ಈ ನಿಮ್ಮಂಥವ್ರನ್ನ ಬದುಕೋಕೆ ಬಿಡ್ತಾ ಇಲ್ವಾ ಇವ್ರುಗಳು?
ಹ್ಞೂ ಸರ್. ಆಮೇಲೆ ಬೇರೆ ಕಡೆಯಿಂದ ಬ್ಯಾಡಗಿ ಕಡೆಯಿಂದ SPಗಳು ಅಂತ ಕರ್ಕೊಂಬರ್ತಾರೆ ರೀ ಮನೆಗೆ.
ಹ್ಞೂ, ಯಾಕಾದ್ರೆ ನಿಮ್ಮ ಮನೆ ಹತ್ರ ಯಾಕೆ ಬರ್ತಾರಂತ ಅವರು?
ಅವ್ರು ಕರ್ಕೊಂಬಂದು ಮನ್ಯಾಗ ಅದನ್ನ.
ನೋಟಿಸ್ ಕೊಡಕ್ಕೆ ಹೇಳಿ. ನೋಟಿಸ್ ಇದ್ರೆ ನೋಟಿಸ್ ಕೊಡಕ್ಕೆ ಹೇಳಿ.
ಹ್ಞೂ ಸರ್. ಹ್ಞೂ ಸರ್.
ನೀವೆಲ್ಲರೂ ಸೈನ್ ಹಾಕಿದ್ರಂತ ಮಾತಿಗೆ ನಿಮ್ಗೆ ಲೆಕ್ಕ ಕೊಡದೆ ನೀವು ರೌಡಿಸಮ ಮಾಡ್ತಾರೆ ಇವರು. ನೀವು ದೊಡ್ಡ ಅಧಿಕಾರಿ ಅಂದಮೇಲೆ ನೋಟಿಸ್ ಕೊಡಕ್ಕೆ ಹೇಳು.
ಹ್ಞೂ ಸರ್.
ಏನಿದೆ ನಿಮ್ಮ ಕಾನೂನು ಏನಿದೆ?
ಹ್ಞೂ, ಅದನ್ನೇ ಹೇಳಿದೆ, ನೀವು ನೋಟಿಸ್ ಕೊಡು, ನಾನು ಅಲ್ಲಿ ಕೋರ್ಟ್ನ್ಯಾಗ ಕಟ್ತೇನೆ ಅಂದ್ರಿ.
ಹಾಂ, ನಿಮ್ಮ ಧರ್ಮಸ್ಥಳದ ಕಾನೂನು ಏನಿದೆ? ಸಂಘದ ಕಾನೂನು
ಕೋರ್ಟ್ನಾಗ ಎಷ್ಟು ಕಟ್ಟೋದಾಕತ್ತೆ ಅಷ್ಟು ನಾ ಕಟ್ತೇನೆ ಅಂತ ಹೇಳಿ ಸರ್.
ಅಷ್ಟೇ. ನೀವು ಕಟ್ಟಂಗಿಲ್ಲ, ನೀವು ಕಟ್ಟಲಿಲ್ಲ, ಅವ್ರು ಕಟ್ಟಂಗಿಲ್ಲ, ಅವರೇ ನಿಮ್ಗೆ ವಾಪಸ್ ಕೊಡಲಿ.
ಹ್ಞೂ ಸರ್. ಹ್ಞೂ ಸರ್.
ಇಲ್ಲಿವರೆಗೆ ಎಷ್ಟೆಷ್ಟು ದುಡ್ಡು ಆಯಿತು, ಎಷ್ಟು ಬಡ್ಡಿ ಕಟ್ಟಿದ್ರಾ ಎಲ್ಲನೂ ಲೆಕ್ಕ.
ಇನ್ಸೂರೆನ್ಸ್ ಈಗ ಲಾಲ ಇನ್ಸೂರೆನ್ಸ್ 6 ವರ್ಷ ಕಟ್ಟೀನಿ ರೀ ಸರ್ ನಾನು.
ಹ್ಞೂ
ಆಮೇಲೆ ಮತ್ತೆ ಈಗ 14,000 ಲೋನ್ ಮಾಡ್ಸೀನಿ ರೀ ಸರ್, ಭೀಮಾ ಜ್ಯೋತಿ ಅಂತ.
ಹ್ಞೂ ಹ್ಞೂ
ಅದನ್ನು 3 ಕೊಟ್ಟಾರ ಸರ್.
ಅದಕ್ಕೆ ಲೋನು ಕೊಟ್ಟಿಲ್ಲ, ಏನಿಲ್ಲ. ಅದನ್ನು ಕೊಟ್ಟು
ಏನು ಬರೀ ಇದೇನಾ ಇನ್ಶೂರೆನ್ಸ್ ದುಡ್ಡು ತಗೊಂಡು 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 ಎಲ್ಲಿಗೆ ಹೋಗಿ ಮಾಡ್ತಿದ್ದಾರೆ ಅದನ್ನ? ಎಲ್ಲಿಗೆ ಹಾಕ್ತಿದ್ದಾರೆ?
ಏನೈತೇನು ಸರ್. ಆಮೇಲೆ ಆಸ್ಪತ್ರೆದು ಮಾಡ್ಸಿದ್ರಿ, ನಮ್ಮ ಅಣ್ಣಾರ್ದು ಕೈ ಕಟ್ಟಾಗಿತ್ತು ರೀ.
ಹ್ಞೂ
ಅದನ್ನು ಆಸ್ಪತ್ರೆದು ಕಾರ್ಡ್ ಕೊಟ್ಟೆ ಅಂದ್ರೆ ಅದು ದುಡ್ಡು ಕೊಡಲಿಲ್ಲ, ಏನಿಲ್ಲ, ದುಡ್ಡು ಬರಲಿಲ್ಲ ಅಂದ್ರೆ ಹೋದ ವರ್ಷ ಮತ್ತೆ ಮಾಡ್ಸ್ರಿ ಅಂದ್ರೆ 500-500 ರೂಪಾಯಿ ಕೇಳಿದ್ರೆ ನಾವು ಯಾರು ನಮ್ಮ ಸಂಘದಾಗ ಯಾರ್ದು ಮಾಡಿಸ್ಲಿಲ್ಲ ರೀ.
ಹ್ಞೂ
ನೀವು ಏನು ಕೊಡೋಂಗಿಲ್ಲ ಬಿಡೋಂಗಿಲ್ಲ, ಮಾಡ್ಸಂಗಿಲ್ಲ.
ಹ್ಞೂ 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 ಮತ್ತೆ ಇದು ತುಂಬ ಒಳ್ಳೆ ಸಂಘ, ದೇವರಂಥ ಸಂಘ ಅಂತಾರಲ್ಲ, ಯಾಕೆ?
ಯಾವ ದೇವ್ರಂತ ಸಂಘ ಬಿಡಿ ಸರ್, ಇದು ಟಾರ್ಚರ್ ಬರೀ 1 ರೂಪಾಯಿ ಇಲ್ಲಕ್ರ ತಗನ ನಡೆಯಂಗಿಲ್ಲ ನೋಡಿರಿ ಸರ್.
ಇದು ನಾನು ಮೊನ್ನೆ ಒಂದ್ಸಲ ಮಾತಾಡ್ತಾ ಹೇಳಿದ್ದೆ, ಇದು ಊರ್ನ ಹಾಳು ಮಾಡೋ ಸಂಘ ಅಂತ ಹೇಳಿದ್ದೆ ನಾನು ಒಂದ್ಸಲ ಮಾತಾಡ್ತಾ.
ಹ್ಞೂ ಸರ್, ಮನೆ ಮನೆ ಮನೆಗೆ ಹೋಗಿ ಹೊಂದಾಣಿಕೆ ಇದ್ದರ್ನ ಅಲ್ಲಿ ನಮ್ಮೊಳಗೆ ಬೆಂಕಿ ಹಚ್ಕೊಂಡು ನ್ಯಾಯ ಹಚ್ಕೊಂಡು ನಿಂತ್ಕೊಂಡ್ ಕೂತ್ಕೊಂಬಿಡೋದು ರೀ ಇವರು.
ಓಕೆ, ಅಂದರೆ ನಿಮ್ಮಲ್ಲೇ ಬೆಂಕಿ ಹಚ್ಬಿಟ್ಟು ಜಗಳ ತಂದಿಟ್ಬಿಟ್ಟು ಖುಷಿ ಪಡೋದು.
ಹ್ಞೂ ರೀ, ಹ್ಞೂ ರೀ ಸರ.
ಹಾಂ ಹಾಂ. ಅಂದರೆ ಮನೆಗೆ ಬಂದು ಮರ್ಯಾದೆ ತೆಗೆದ್ರೆ ದುಡ್ಡು ಕೊಡ್ತಾರೆ ಅನ್ನೋದು ಒಂದು ಇದು ಅವ್ರಿಗೆ ಅಲ್ವಾ?
ಹ್ಞೂ ರೀ, ಹ್ಞೂ ರೀ. ಓಣ್ಯಾಗೆಲ್ಲ ಮಂದಿ ನಿಂತ್ಕೊಂಡು ನೋಡ್ತಾರಲ್ಲ ರೀ ಹಳ್ಳ್ಯಾಗ.
ಹಾಂ, ಅದಕ್ಕೆ.
ಹ್ಞೂ ರೀ ಸರ್.
ಮತ್ತೆ ಇದು ಊರು ಹಾಳು ಮಾಡೋ ಸಂಘ ಅಂತ ಹೇಳಿದ್ದೆ ನಾನು, ಹೌದಾ?
ಹೌದು, ಕರೆಕ್ಟ್ ರೀ. ಅದು ಊರು ಹಾಳಲ್ಲ ರೀ, ದೇಶ ಹಾಳು ಮಾಡೋದು ರೀ ಸರ್ ಇದು.
ದೇಶ ಹಾಳು ಮಾಡೋ ಸಂಘ.
ದೇಶ ಹಾಳು ಮಾಡೋ ಸಂಘ ರೀ ಇದು.
ಹ್ಞೂ. ಅಮ್ಮ, ಈಗ ನಿಮ್ಮ ಹತ್ರ ಏನೇ
ಅಲ್ರಿ, ಯಾರೋ GST ಕಟ್ಲಿಕ್ರಂದ್ರೆ ಇದ್ರ ಲೋಕಾಯುಕ್ತರು ಅವರು ಎಲ್ಲ ಲೂಟಿ ಮಾಡ್ತಾರೆ, ಇವ್ರನ್ನ ಯಾಕೆ ಲೂಟಿ ಮಾಡಕ್ಕೆ ಸರ?
ಹಾಂ ಹಾಂ. ಅಂದ್ರೆ ಯಾಕೆ ರೈಡ್ ಮಾಡತ್ತಲ್ಲ?
ಹ್ಞೂ ರೀ. ಇವ್ರು ರಾಜಕಾರಣಿ ಕುಮ್ಮತ್ತಿದ್ದಕ್ಕೆ ಇಷ್ಟೆಲ್ಲ ನಡೀತೈತೆ ರೀ
ಆ ರಾಜಕಾರಣಿ ಗೆಲ್ಸಿದ್ದೆ ನೀವಲ್ವಮ್ಮ, ಕಚಡ ರಾಜಕಾರಣಿಗಳನ್ನ.
ಸರ. ಇವರು ಮತ್ತು ಆರ್ಕೆಟ್ ಗಂಡು ಮಕ್ಕಳಿಗೆ ಒಂದು ಟ್ಯೂಬ್ ಹಾಕೋದು ಅದು ಮಾಡಿ ಹೆಣ್ಮಕ್ಳಿಗೆ ಅದಕ್ಕೆ ಹಾಕಿರಿ ಅಂತ ಹೇಳ್ತಾರೆ, ಹೆಣ್ಮಕ್ಳು ಅದಕ್ಕೆ ತಲೆ ದೂಕ್ತಾರೆ ರೀ ಹಳ್ಳ್ಯಾಗ
ಹಾಂ, ಅಲ್ಲೋಗಿ ಮತ್ತೆ ನಿಮಗೆ 2000 ರೂಪಾಯಿ ಕೊಡ್ತಾ ಇದ್ರಲ್ಲ, ನೀವು ಮತ್ತೆ ಓಟ್ ಹಾಕ್ತೀರಾ ಅಂತ ಗ್ಯಾರಂಟಿ ಅವ್ರಿಗೆ, ಏನು ಮಾಡ್ತೀರಾ?
ಸರ್. ಅವರು ಇದು ಎಲ್ಲ ಬಂದ್ ಮಾಡಿದ್ರೆ ನಾವು ಓಟ್ ಹಾಕ್ತೇವೆ, ಇಲ್ಲದ್ರ ಇಲ್ಲ ರೀ.
ಅದು ಧರ್ಮಸ್ಥಳ ಸಂಘವನ್ನ ಬಂದ್ ಮಾಡಿದ್ರೆ?
ಫೈನಾನ್ಸ್ ಇವನ್ನೆಲ್ಲ ಬಂದ್ ಮಾಡಿದ್ರೆ ಓಟ್ ಹಾಕ್ತೇವೆ, ಇಲ್ಲ ಇಲ್ಲ ರೀ.
ಅಲ್ಲ, ಬಂದ್ ಮಾಡೋಂಥದ್ದಲ್ಲ, ಅದೇ ನೀವು ಕೊಟ್ಟಿರೋ ದುಡ್ಡಿಗೆ ಲೆಕ್ಕ ಕೊಡ್ಲಿಲ್ಲ ಅಂತಂದ್ರೆ ಅದು ಕಾನೂನು.
ಇವ್ರದ್ದು ಅಲ್ರಿ, ಅವ್ರದ್ದು ಲೈಸೆನ್ಸ್ ಅದನ್ನ ತೋರಿಸಿ ನಮ್ಗೆ ಕೊಟ್ಟದ್ದು ನಾವು ಕಟ್ಟಿದ ಬಡ್ಡಿ ಉಳಿತಾಯಕ್ಕೆ ಅದಕ್ಕೆ ನಮ್ಗೆ ದುಡ್ಡು ಅವಾಗ ಕೊಡಲಿಲ್ಲ ರೀ. ಅವ್ರು ಹೆಂಗೆ ಈ ವಾರ ಕೊಟ್ಟೆ ಅಂದ್ರೆ ಮುಂದೆ ವಾರದ ಬಡ್ಡಿ ದುಡ್ಡು ಕೊಡೆ ಕಟ್ಸ್ಕೊಂತ ಹೋಕ್ಕಾರ ನೋಡಿರಿ. ಹಂಗೆ ನಮ್ಮದು ಒಂದು 11 ವರ್ಷ ಆತು ರೀ, 11 ವರ್ಷಕ್ಕೆ ನಮ್ಗೆ ಬಡ್ಡಿ ದುಡ್ಡು ಕೊಡ್ಲಿ ಅವ್ರು ಉಳಿತಾಯದ್ದು.
ಹಾಂ. ಹ್ಞೂ ಹ್ಞೂ.
ಅವ್ರು ಕೊಟ್ಟಾರ ನಾವು ಕಟ್ಟನ್ರಿ. ಅವ್ರು ನಮಗೆ ಕೊಟ್ಟೆ ಅಂದ್ರೆ ಕರೆಕ್ಟ್ ಲೆಕ್ಕ ಕೊಟ್ರೆ ನಾವು ಕಟ್ಕೊಂತ ಹೋಗ್ತೀವಿ ಸರ್.
Okay okay. ಈಗ ರಾಜಕಾರಣಿಗಳಿರೋದು ಮತ್ತೆ ಹಿಂಗೆ ಹೆಂಗೆ 2000 ರೂಪಾಯಿ ಕೊಡ್ತಾ ಇದ್ದಾರೆ, ಮತ್ತೆ ನಮಗೆ ಓಟ್ ಹಾಕ್ತಾರೆ ಅಂತ. ಈಗ ಆಲ್ರೆಡಿ ಓಟ್ ಹಾಕಿದಾರಲ್ಲ, ಇಷ್ಟೊಂದು ಜನ ಹೆಣ್ಮಕ್ಳೆಲ್ಲ ಸಾಯ್ತಾ ಇದಾರಲ್ಲ, ಒದ್ದಾಡ್ತಿದಾರಲ್ಲ, ಮರ್ಯಾದೆ ಕಳ್ಕೊತಾ ಇದಾರಲ್ಲ, ಇದ್ರ ಬಗ್ಗೆ ಯಾಕೆ ಯಾವ ರಾಜಕಾರಣಿಗಳು ಮಾತಾಡ್ತಿಲ್ಲ?
ಸರ್ ತಾಳಿ ಅಲ್ರಿ, ತಾಳಿ ಸತಿ ಕಳ್ಸಿದ್ರೆ ಅವ್ರಿಗೆ ಅದು ಬೆಲೆ ಬೇಕಲ್ಲ ರೀ ಸರ.
ಏನು ಸೂಟ್ ಕೇಸ್ ಹೊಕ್ಕಿದ್ದಿತ್ತು ಅವ್ರಿಗೆ.
ಮತ್ತೆ ಅವ್ರಿಗೆ ಮತ್ತೆ ಓಟ್ ಹಾಕ್ತೀರಾ ಇಂಥವ್ರಿಗೆ, ಇಂಥ ಕಚಡಗಳಿಗೆ?
ಅವ್ರಿಗೇನು ಓಟ್ ಹಾಕ್ಬೇಕು ರೀ ಸರ?
ಹಾಂ, ಅಲ್ಲೋಗಿ ದುಡ್ಡು ಇಸ್ಕೊಂಡು ಅಲ್ಲೋಗಿ ಕಚ್ಚೆ ಹರ್ಕೋ ಥರ ಆಗೋದು.
ಹ್ಞೂ ಸರ್.
ಹ್ಞೂ, ನಮ್ಮ ದುಡ್ಡಲ್ಲಿ ನಾವು ಗೆಲ್ಸಿದ ಅವರೇ ನಮಗೆ ಧಮಕಿ ಹಾಕ್ತಾರೆ.
ಹ್ಞೂ ಸರ್.
ಯಾಕಂದ್ರೆ ನಮ್ಮ ದುಡ್ಡೇ ಕಿತ್ಕೊಂಡು ಇನ್ನೊಬ್ರ ಹತ್ರ ಇಸ್ಕೊಂಡು ನಮ್ಮ ರಕ್ಷಣೆಗೆ ಬರಲಿಲ್ಲ ಅಂದರೆ ಇಂಥ ಕಳ್ಳ ಬಡ್ಡಿ ಮಕ್ಳಿಗೆ ಮತ್ತೆ ಓಟ್ ಹಾಕ್ಬೇಕಾ?
ಗುಡುಗು ಅಲ್ರಿ, ಗುಡುಗು ಮಳೆ ಸಿಡಿಲು ಬರಾಕತ್ತೈತೆ ರೀ ಸರ. ಅದಕ್ಕೆ ಛತ್ರಿ ಹಿಡಿಲಿಲ್ಲ ಅಂದ್ರೆ ನಾವು ಯಾಕೆ ಇದು ಮಾಡಕ್ಕೆ ಹೋಗ್ರಿ ಸರ?
ಹೌದು. ಆಯ್ತಮ್ಮ, ಈಗ ಮುಂದೆ ನಿಮ್ಮ ನಿರ್ಧಾರ ಏನಮ್ಮ?
ಹೌದಲ್ಲ ಸರ್.
ಮತ್ತೆ ಕಟ್ತೀರಾ ಕಟ್ಟಲ್ವಾ?
ಸರ್ ಸರ್ ಅವ್ರು ಬಂದ್ರಂದ್ರೆ ರೆಕಾರ್ಡ್ ಮಾಡ್ತಾನೆ ರೀ, ಕಟ್ಟಂಗಿಲ್ಲ ರೀ ಸರ್.
ಹಾಂ, ಆದರೆ ಪೂರ್ತಿ ಲೆಕ್ಕ ಕೊಟ್ಟರೆ ಮಾತ್ರ ನೀವು ಕಟ್ಟಲೇಬೇಕು, ಮಾತ್ರ ತಪ್ಪಿಸ್ಕೋಬಾರದು.
ಹ್ಞೂ ರೀ.
ಆದರೆ
ಇಲ್ಲ ರೀ, ಪೂರ್ತಿ ಲೆಕ್ಕ ಕೊಡಲಿ ನಮ್ಗೆ. ಕೊಟ್ಟು ಅವ್ರದ್ದು ಏನಿಲ್ಲ ನಮ್ಮದು.
ಕೊಡಲಿಲ್ಲ ಅಂತಂದರೆ, ಯಾರು ಹೇಳಿದ್ರು ಕಟ್ಟಬಾರದು.
ಹ್ಞೂ ಸರ್. ಅವ್ರ ಲೇಸೆನ್ಸಿಂದ ಎಲ್ಲ ಕೊಡಲಿ ಸರ.
ಕೊಟ್ಟರೆ ನೀವು ಕಟ್ಟಲೇಬೇಕು. ಹಾಂ.
ಹಾಂ, ಲೈಸೆನ್ಸಿಂದ ಅದನ್ನ ಕೊಡಲಿ, ನಮ್ಮ ಪಾಸ್ಬುಕ್ ಕೊಡಲಿ, ಬ್ಯಾಂಕ್ ಪಾಸ್ಬುಕ್ ಕಟ್ತೇವೆ
ಹ್ಞೂ, ನೀವು ಎಷ್ಟು ಜನ ಬಿಟ್ಟಿರೋದು?
ಸರ. ನಾವು ಅಷ್ಟ್ರು ಬಿಟ್ಟೇವಿ ಸರ್,
ಹ್ಞೂ, ನಿಮ್ಮನ್ನ ಯಾರು ಏನೂ ಮಾಡೋಕ್ಕಾಗಲ್ಲ ಬಿಡಿ. ಅದು ಯಾರು ಇನ್ನೊಬ್ಬ ಲೇಡಿ ರೌಡಿ SP ಅಂತ ಅವರೆಲ್ಲ ಬಂದರೆ ಎಲ್ಲರೂ ನಿಂತ್ಕೊಂಡು ವಿಡಿಯೋ ಮಾಡಿ ಕಳಿಸ್ಕೊಡಿ.
ಅಷ್ಟ್ರು ಬಿಟ್ಟೇವಿ. ಹ್ಞೂ ಸರ್. ಹ್ಞೂ ಸರ್.
ನಾನು ಅದನ್ನು ಯಾರು ತಲುಪಿಸ್ಬೇಕು ತಲುಪಿಸ್ತೀನಿ.
ಹ್ಞೂ
ನಿಮಗೆಲ್ಲ ಕೇಸ್ ಹಾಕಿಸ್ಬೇಕು ಅಂತಂದರೆ ಫ್ರೀಯಾಗಿ ನಾನು ಅಡ್ವೊಕೇಟಿಂದ ಕೇಸ್ ಹಾಕಿಸ್ತೀನಿ ಅವ್ರ ಮೇಲೆ.
ಹ್ಞೂ ಹ್ಞೂ ಸರ್.
ಹಾಂ, ನಿಮ್ಗಳ ಕಣ್ಣಲ್ಲಿ ನೀರು ಬರ್ಸೋದು, ನಿಮ್ಮ ದುಡಿಮೆ ದುಡ್ಡನ್ನು ಅವ್ರು ಕಿತ್ಕೊಂಡು ತಿನ್ನೋದು ಮಾಡಿದ್ರೆ ನಾನು ಯಾರನ್ನೂ ಕ್ಷಮಿಸಲ್ಲ.
ಹ್ಞೂ ಸರ್. ಮನ್ಯಾಗ ಹಿಂಡ ಹಾಕೋ ಸತಿ ಮಾರಿ ಕಟ್ಟೀನಿ ಸರ್ ನಾನು.
ಹ್ಞೂ ಹ್ಞೂ. ನಿಮ್ಮ ಹಸ್ಬೆಂಡ್ ಎಲ್ಲ ಏನಂತಾರೆ? ನಿಮ್ಮ ಮಕ್ಕಳು ಹಸ್ಬೆಂಡ್?
ಸರ ನಮ್ಮ ಮದುವೆ ಆಗಿಲ್ಲ ಸರ, ಆರಾಮಿಲ್ಲದಕ್ಕೆ.
ಓಕೆ, ಇರ್ಲಿಮ್ಮ, ಆಯಿತು.
ಹ್ಞೂ
ನಿಮ್ಮ 10 ಜನ ಸರಿ ಇದ್ದೀರಾ ಇವಾಗ? ಕರೆಕ್ಟಾಗಿದ್ದೀರಾ?
ಕರೆಕ್ಟ್ ಆಗ್ಯದ ಸರ್.
ನಿಂತ್ಕೊಳ್ಳಿ. ಹ್ಞೂ, ಓಕೆನಾ?
ಹ್ಞೂ ಸರ್.
ಅವ್ರು ಏನೋ ಮತ್ತೆ ಬಂತು ಅಂದರೆ ಒಂದು ವೀಡಿಯೋ ಮಾಡಿ ಕಳಿಸಿ. ಆಮೇಲೆ ಎಲ್ಲ ಲೆಕ್ಕನೂ ಕೊಡೋರು ಕಟ್ಬಿಡಿ. ಕೊಟ್ಟ ಮೇಲೆ ನನಗೂ ಕೂಡ ಕೊಡಿ, ಅದನ್ನು ಚೆಕ್ ಮಾಡ್ತೀನಿ ಎಲ್ಲೇನಿದೆ, ಎಲ್ಲ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ.
ಹ್ಞೂ ಸರ್.
ಧರ್ಮಸ್ಥಳ ಸಂಘ ಅಂತ ಅಂದ್ಬಿಟ್ಟು ಹಲ್ಕ ಹಲ್ಕ ಥರ ಮಾಡಿದ್ರೆ ಮಾತ್ರ ಇವ್ರಿಗೆ ಜನನೇ ಪೊರ್ಕೆ ಪೊರ್ಕೆನಲ್ಲಿ ಹೊಡೆದು ಕಳಿಸ್ತಾರೆ.
ಹ್ಞೂ ಸರ್. ಹ್ಞೂ ಸರ್.
ನೆಕ್ಸ್ಟ್ ಹೊಡೆದು ಕಳಿಸ್ತಾರಲ್ವಾ ಹಿಂಗೆ ಮಾಡಿದ್ರೆ?
ಹ್ಞೂ ಸರ್. ಹ್ಞೂ ಸರ್.
ಸರಿ, ಆ ಕಡೆ ಎಲ್ಲ wrightnews ನೋಡ್ತಾ ಇದ್ದೀರಾ?
ಸರ್ ನೋಡ್ತಾನೆ, ನಿಮ್ಮ ಚಾನಲ್ ನೋಡ್ತಾನೆ ಸರ್.
ಹ್ಞೂ, ಆಯ್ತಮ್ಮ. ಇನ್ನೊಂದ್ಸಲ ಬಂದು ಗಲಾಟೆ ಮಾಡಿದ್ರೆ ನಂಗೆ ಒಂದು ಫೋನ್ ಮಾಡಿ, ನಿಮ್ಮ ನಂಬರ್ ಸೇವ್ ಮಾಡಿರ್ತೀನಿ ನಾನು.
ಹ್ಞೂ ಸರ್.
ಹ್ಞೂ, ನಿಮ್ಮ ಹೆಸರೇನಮ್ಮ?
ಹ್ಞೂ ಸರ್. ಸರ್ ಹ್ಞೂ ಸರ್. ಈರಮ್ಮ ಪಾಟೀಲ್ ಸರ್,
ಓಕೆ ಅಮ್ಮ, ಯಾವ ಊರು?
Bommanahalli, Byadgi taluk.
Okay.